ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ಟೊಮೆಟೊ ಮಸಾಲೆ ರೊಟ್ಟಿ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥದ್ದು. ಟೊಮೆಟೊ ಸುಮಾರು ಎಲ್ಲರ ಮನೆಯಲ್ಲೂ ಯಾವಾಗಲೂ ರೆಡಿ ಇರುತ್ತೆ, ಎಲ್ಲ ಟೈಮಲ್ಲೂ. ಹಾಗಾಗಿ ಏನು ತರಕಾರಿ ರೆಡಿ ಇಲ್ಲ ಅಂದಾಗ ಟೊಮೆಟೊ ಒಂದಿದ್ರೆ ಪಟಾಪಟ್ ಅಂತ ಈ ಒಂದು ರುಚಿ ರುಚಿಯಾಗಿರೋ ರೊಟ್ಟಿ ರೆಸಿಪಿನ ಖಂಡಿತ ಟ್ರೈ ಮಾಡ್ಬೋದು. ತುಂಬ ಈಸಿ ಕೂಡ ಮಾಡೋದು, 10 ನಿಮಿಷದಲ್ಲಿ ರೆಡಿ ಆಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಬದನೆಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡಿದೆ, ಟೊಮೆಟೊ ಮಸಾಲೆ ರೊಟ್ಟಿ ಮತ್ತು ಬದನೆಕಾಯಿ ಚಟ್ನಿ ಎರಡನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿದೆ. ಇಲ್ಲಿ ಸಾಸಿವೆ ಹಾಕೋದು ಬೇಡ, ಬರೀ ಜೀರಿಗೆ ಅಷ್ಟೇ ಹಾಕ್ತಾ ಇರೋದು. ಜೀರಿಗೆ ಎಲ್ಲ ರೋಸ್ಟ್ ಆಯಿತು. ಈಗ ಕರಿಬೇವಿನ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕಿದೆ. ಮತ್ತು ಈರುಳ್ಳಿ, 2 ಸಣ್ಣ ಈರುಳ್ಳಿನ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. 2 ಹಸಿಮೆಣಸಿನ್ಕಾಯಿ, 3 ಮೀಡಿಯಮ್ ಸೈಜಿನ ಟೊಮೆಟೊನ ತುಂಬ ಸಣ್ಣದಾಗಿ ಹಚ್ಬಿಟ್ಟು ಹಾಕಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಹುರಿಬೇಕು. ಟೊಮೆಟೊ ಎಲ್ಲ ಮ್ಯಾಶ್ ಆಗುವಷ್ಟು ಹುರಿಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ಬಾಡಿದೆ. ನೀರು ಬಿಟ್ಕೊಂಡು ನೀರು ಹಿಂಗಿ ಎಲ್ಲ ಆಗಿದೆ. ಈಗ ಉಪ್ಪು ಹಾಕೋಣ. 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈ ಬೌಲಲ್ಲಿ 1 ಬೌಲಷ್ಟು ನೀರು ಹಾಕ್ತಾಯಿದ್ದೀನಿ. ಈ ನೀರು ಕುದಿಯೋಕ್ಕೆ ಬಿಡಬೇಕು. ಕುದಿಯೋಕ್ಕೆ ಶುರುವಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ನೀರೆಲ್ಲ ಕುದೀತಾ ಇದೆ. ಈಗ ಯಾವ ಬೌಲಲ್ಲಿ ನೀರು ಹಾಕಿದ್ನೋ ಅದೇ ಬೌಲಲ್ಲಿ 1 ಬೌಲಷ್ಟು ಅಕ್ಕಿ ಹಿಟ್ಟು. 1 ಬೌಲ್ ನೀರು ಹಾಕಿದ್ದೆ, 1 ಬೌಲ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ ಕೂಡಲೇ ಸ್ಟವ್ ಆಫ್ ಮಾಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ ಮೇಲೆ ಮಿದ್ಬಿಟ್ಟು ರೊಟ್ಟಿ ಮಾಡೋದು, ಅಲ್ಲಿವರೆಗೂ ತಣ್ಣಗಾಗೋಕ್ಕೆ ಬಿಡೋಣ. ಒಂದಕ್ಕೆ ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ 1 ಬೌಲ್ ನೀರು ಕರೆಕ್ಟಾಗುತ್ತೆ. ರೊಟ್ಟಿ ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಬರುತ್ತೆ.
ರೊಟ್ಟಿಗೆ ಕಾಂಬಿನೇಷನ್ ಆಗಿ ಒಂದು ಬದನೆಕಾಯಿ ಚಟ್ನಿ ಮಾಡೋಣ ಅಂತ ನೋಡಿ. ಈ ಥರ ಬದನೆಕಾಯಿನ 3 ಬದನೆಕಾಯಿನ ಸುಟ್ಟು ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಡೈರೆಕ್ಟಾಗಿ ಇಟ್ಬಿಟ್ಟು ಸುಡೋದು. ಈಗ ಚಟ್ನಿಗೆ ಕಾಯಿ ತುರಿ, 3 ಹಸಿಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ ಮೊದಲಿಗೆ. ನಂತರ ಬದನೆಕಾಯಿಂದು ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ಅದನ್ನು ಸೇರಿಸಿ ಚಟ್ನಿ ಜೊತೆಗೆ ಇನ್ನೊಂದು ರೌಂಡು ರುಬ್ತೀನಿ. ಮೊದಲೇ ಬದನೆಕಾಯಿನ ಹಾಕೋಕ್ಕೆ ಹೋಗ್ಬಾರ್ದು, ತುಂಬ ನುಣ್ಣಗೆ ರುಬ್ಬಾರ್ದು ಬದನೆಕಾಯಿನ. ಸಿಪ್ಪೆ ಎಲ್ಲ ತೆಗೆದಿದ್ದಾಯಿತು. ಬದನೆಕಾಯಿ ಚಟ್ನಿ ರೆಡಿ ಆಯಿತು. ಉಪ್ಪು ಹಾಕ್ತಾಯಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕಿದೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ರಸ, ಮತ್ತು ಇದಕ್ಕೊಂದು 2 ಟೀ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ತೀನಿ. ಸ್ವಲ್ಪ ಹುಣಸೆ ರಸನೂ ಹಾಕಿರುತ್ತೆ. ಗಟ್ಟಿ ಮೊಸರು ಹಾಕಿದ್ರೆ ಇದಕ್ಕೊಂದು ವಿಶೇಷವಾದ ರುಚಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಬಿದ್ದಿರುತ್ತಲ್ಲ, ಸುಟ್ಟು ಬದನೆಕಾಯಿ ರುಚಿನೂ ರುಚಿ. ಹಾಗಾಗಿ ಇದು ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಈ ಒಂದು ಚಟ್ನಿ. ಇದಕ್ಕೊಂದು ಫೈನಲಾಗಿ ಒಗ್ಗರಣೆ ಕೊಡ್ತೀನಿ. ಈಗ ರೊಟ್ಟಿ ಹಿಟ್ಟೆಲ್ಲ ತಣ್ಣಗಾಗಿದೆ. ಇದನ್ನು ಚೆನ್ನಾಗಿ ಮಿದ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಹೊಂದಿಸ್ಬೇಕು. ಸ್ವಲ್ಪ ನೀರಲ್ಲಿ ಕೈ ಅದ್ಕೊಂಡು ಮಾಡಿದ್ರೆ ಹಿಟ್ಟು ಕೈಗೆ ಮೆತ್ಕೊಳ್ಳಲ್ಲ. ಹಿಟ್ಟೆಲ್ಲ ಹೊಂದಿಸಿದ್ದಾಯಿತು. ಈಗ ರೊಟ್ಟಿ ಮಾಡ್ಕೊಳ್ಳೋಕೆ ಶುರು ಮಾಡೋಣ. ಈಗ ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ. ಇದನ್ನು ಅಕ್ಕಿ ಹಿಟ್ಟಲ್ಲಿ ಅದ್ಕೊಂಡು ಲಟ್ಸೋದು. ಇದಕ್ಕೆ ಈರುಳ್ಳಿ, ಟೊಮೆಟೊ ಒಗ್ಗರಣೆ ಎಲ್ಲ ಹಾಕಿರೋದ್ರಿಂದ ಈ ಥರ ಸೈಡ್ಸಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಎಡ್ಜಸ್ಸಲ್ಲಿ ಈ ಥರ ಶೇಪ್ ಮಾಡಿಕೊಂಡು ಲಟ್ಸಿದ್ರೆ ನೀಟಾಗಿರುತ್ತೆ, ರೌಂಡ್ ಶೇಪ್ ಇರುತ್ತೆ. ಇಲ್ಲಾಂದರೆ ಯಾವುದಾದ್ರು ಒಂದು ಪ್ಲೇಟನ್ನು ಪ್ರೆಸ್ ಮಾಡಿ ರೌಂಡ್ ಶೇಪ್ ಕೂಡ ತೆಕ್ಕೊಂಡು ಮಾಡ್ಬೋದು.
ತೆಳ್ಳಗೆ ದಪ್ಪಗೆ ಯಾವ ಥರ ಬೇಕಾದರೂ ಲಟ್ಟಿಸ್ಕೊಳ್ಬೋದು. ಎಡ್ಜಸ್ಸಲ್ಲೇ ಪ್ರೆಷರ್ ಕೊಟ್ಟು ಲಟ್ಟಿಸಿದ್ರೆ ಚೆನ್ನಾಗಿ ಬೇಯುತ್ತೆ ರೊಟ್ಟಿ, ಹದವಾಗಿ ಬೇಯುತ್ತೆ. ಈಗ ಲಟ್ಟಿಸಿದ್ದಾಯಿತು, ರೊಟ್ಟಿ ಬೇಯಿಸ್ಕೊಳ್ಳೋಣ. ನಾನು ಸ್ವಲ್ಪ ತೆಳ್ಳಗೆ ಲಟ್ಟಿಸಿದ್ದೀನಿ, ಇಷ್ಟು ತೆಳ್ಳಗೆ ಲಟ್ಟಿಸಿದ್ದೀನಿ. ಹೆಂಚು ಬಿಸಿಯಾಗಿದೆ, ರೊಟ್ಟಿ ಬೇಯಿಸ್ಕೊಳ್ಳೋಣ. ಅಕ್ಕಿ ಹಿಟ್ಟು ಎದ್ದುಕೊಂಡು ಲಟ್ಟಿಸಿರೋದ್ರಿಂದ ಸ್ವಲ್ಪ ನೀರು ಸವರ್ತೀನಿ. ಇದಕ್ಕೆ ಎಣ್ಣೆ ಎಲ್ಲ ಏನು ಹಾಕೋ ಅವಶ್ಯಕತೆ ಇಲ್ಲ. ಒಗ್ಗರಣೆಯಲ್ಲಿ 4 ಸ್ಪೂನು ಎಣ್ಣೆ ಹಾಕಿದ್ದೆ. ಟೊಮೆಟೊನ ಸುಮಾರು ಎಲ್ಲ ಅಡುಗೆಗಳಲ್ಲೂ ಬಳಸ್ತೀವಿ. ಟೊಮೆಟೊ ಒಂದನ್ನೇ ಬಳಸಿ ಸುಮಾರು ಡಿಶಸ್ ಕೂಡ ಮಾಡ್ಬೋದು ಅಂತ Avishkara ಚಾನಲಲ್ಲಿ ಸುಮಾರು ವೆರೈಟಿ ಡಿಶಸ್ ತೋರಿಸಿದ್ದೀನಿ. ಟೊಮೆಟೊ ಉಪ್ಪಿಟ್ಟು, ಟೊಮೆಟೊ ಶಾವಿಗೆ ಬಾತು, ಟೊಮೆಟೊ ಬಾತ್ ಅಂತೂ ಎಲ್ಲರೂ ರೆಗ್ಯುಲರ್ ಮಾಡೇ ಮಾಡ್ತಾರೆ. Tomato paratha, tomato omelette, tomato ಅವಲಕ್ಕಿ ಕೂಡ ರೀಸೆಂಟಾಗಿ ಮಾಡಿದ್ದೀನಿ. ಟೊಮೆಟೊ ದೋಸೆ ಮಾಡಿದ್ದೀನಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ದೋಸೆಗಂತೂ ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ, ನೋಡಿದ್ದಾರೆ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚೆಕ್ ಮಾಡಿ, ಸುಮಾರು ಟೊಮೆಟೊಯಿಂದ ಮಾಡಿರೋ ಡಿಶಸ್ಸು ಸಿಗುತ್ತೆ. ಟೊಮೆಟೊ ಮಸಾಲೆ ರೊಟ್ಟಿ ಮತ್ತು ಬದನೆಕಾಯಿ ಚಟ್ನಿ ರುಚಿ ರುಚಿಯಾಗಿರೋ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಬ್ರೇಕ್ಫಾಸ್ಟ್ಗೂ ಮಾಡ್ಕೊಳ್ಬೋದು, ರಾತ್ರಿ ಊಟಕ್ಕೆ ಕೂಡ ಮಾಡ್ಕೊಳ್ಬೋದು. ಹೇಗನ್ನಿಸ್ತು ಅಂತ ಒಂದು ಸಲ ಟ್ರೈ ಮಾಡಿ ನೋಡಿಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.